ಗೌರಿಬಿದನೂರು ಸಿಡಿಪಿಒ ಕಚೇರಿ ಮುಂದೆ ನಡೆದ ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, 2013ರ ಆಹಾರ ಭದ್ರತಾ ಕಾಯ್ದೆಯ ಪ್ರಕಾರ ಯಾವುದೇ ಫಲಾನುಭವಿ ಹಸಿವಿನಿಂದ ನರಳಬಾರದು. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಆಧಾರ್ ಕಾರ್ಡ್ ಇಲ್ಲ ಎಂಬ ನೆಪದಲ್ಲಿ ಸಬ್ಸಿಡಿ ಹಾಗೂ ಉಚಿತವಾಗಿ ಸಿಗುವ ಸೌಲಭ್ಯಗಳಿಂದ ಫಲಾನುಭವಿಗಳು ವಂಚನೆಯಾಗಬಾರದು. ಈ ಆಶಯಗಳನ್ನು ಸಂರಕ್ಷಣೆ ಮಾಡಬೇಕಾದ ಸರ್ಕಾರಗಳು ಇಂದು ಎಫ್ಆರ್ಎಸ್ ಅನ್ನು ಕಡ್ಡಾಯಗೊಳಿಸುವ ಮುಖಾಂತರ ಫಲಾನುಭವಿಗಳ ಹಕ್ಕನ್ನು ನಿರಾಕರಿಸುತ್ತಿರುವುದು ಸರಿಯಲ್ಲ. ಇದೊಂದು ಆಹಾರ ಪದಾರ್ಥಗಳನ್ನು ಕದಿಯುವ ಯೋಜನೆಯಾಗಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಫ್ಆರ್ಎಸ್ ಯೋಜನೆಯನ್ನು ಕೈಬಿಡಬೇಕೆಂದು ಆಗ್ರಹಿಸಿದರು.
ಅವ್ರಿಗೆ ಆಹಾರ ಪದಾರ್ಥ ಸಿಕ್ಕಲ್ಲ. ಒಟ್ಟಾರೆಯಾಗಿ ಆಹಾರ ಪದಾರ್ಥವನ್ನ ಕದೀತಕ್ಕಂಥ ಸ್ಕೀಮ್ ಇದು. ಹಂಗಾಗಿ ಕೂಡಲೇ ಕೇಂದ್ರ ಸರ್ಕಾರ ಈ FRS ಅನ್ನು ವಾಪಸ್ ಪಡಿಬೇಕು. ಇವತ್ತು ಪೌಷ್ಟಿಕವಾಗಿರ್ತಕ್ಕಂಥ ಇನ್ನಷ್ಟು ಹೆಚ್ಚಿನ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರವನ್ನ ಸರ್ಕಾರ ಕೊಡಬೇಕು ಅಂತೇಳಿ ನಾವು ಅಂಗನವಾಡಿ ನೌಕರರ ಅಖಿಲ ಭಾರತ ಫೆಡರೇಷನ್ ಇಂದ ಇವತ್ತು ದೇಶದ ಎಲ್ಲ 32 ಲಕ್ಷ ಅಂಗನವಾಡಿ ಕೇಂದ್ರಗಳ ಪ್ರತಿನಿಧಿಗಳಾಗಿ ಇವತ್ತು ಇಡೀ ದೇಶದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಂಗಾಗಿ ಕೂಡಲೇ ಕೇಂದ್ರ ಸರ್ಕಾರ ಈ FRS ಏನ್ ಮಾಡಬೇಕು ಅಂತಿದೆ ಅದನ್ನು ವಾಪಸ್ ತೆಗೆದು ನಿರಂತರವಾಗಿ ಮೊದಲು ಕೊಡ್ತಿರೋ ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನು ಒದಗಿಸ್ಬೇಕು, ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಆಹಾರ ಪದಾರ್ಥವನ್ನು ಒದಗಿಸ್ಬೇಕು ಅಂತೇಳಿ ನಾವು ಅಂಗನವಾಡಿ ನೌಕರ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಕೊಡ್ತಕ್ಕಂಥ ಏನು ಆಹಾರ ಪದಾರ್ಥ ಇದೆ ಅದು ಗುಣಮಟ್ಟ ಭಾರಿ ಕಳಪೆ ಆಗಿದೆ. ಇವತ್ತು ಕೇವಲ ರವೆ ಕೊಡ್ತಕ್ಕಂಥದ್ದು, ಅನ್ನ ಸಾಂಬಾರು ಕೊಡೋದು ಅಷ್ಟು ಮಾತ್ರ ಇದೆ. ಮೊದಲು ಹೆಸರು ಕಾಳಿತ್ತು, ಕಡಲೆ ಕಾಳಿತ್ತು, ಕಡಲೆ ಬೀಜ ಇತ್ತು, ಬೇರೆ ಬೇರೆ ಎಲ್ಲ ಪೌಷ್ಟಿಕ ಆಹಾರ ಇತ್ತು, ಅದನ್ನೆಲ್ಲ ನಿಲ್ಲಿಸಿದ್ದಾರೆ. ಆದ್ರಿಂದ ಆ ಎಲ್ಲ ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ FRS ಅನ್ನ ಕೈ ಬಿಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷೆ ಜಯಮಂಗಲ ಮಾತನಾಡಿ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಎಫ್ಆರ್ಎಸ್ ಯೋಜನೆ ಜಾರಿಯಿಂದ ಅರ್ಹ ಫಲಾನುಭವಿಗಳಿಗೆ ಆಹಾರ ಪದಾರ್ಥಗಳನ್ನು ವಿತರಿಸಲು ವಿಳಂಬವಾಗುವುದರ ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿನ ಫಲಾನುಭವಿಗಳಿಗೆ ಮೊಬೈಲ್ ಬಳಕೆ ಬಾರದೆ ತೊಂದರೆ ಅನುಭವಿಸುವಂತಾಗಿದ್ದು, ಫಲಾನುಭವಿಗಳ ಫೇಸ್ ಕ್ಯಾಪ್ಚರ್ ಮಾಡಲು ಅನಾನುಕೂಲವಾಗುತ್ತಿದೆ. ಇದರ ಜೊತೆಗೆ ನೆಟ್ವರ್ಕ್ ಸಮಸ್ಯೆಗಳು ಎದುರಾಗುತ್ತಿದ್ದು, ಫಲಾನುಭವಿಗಳಿಗೆ ಅನಾನುಕೂಲವಾಗುತ್ತಿದ್ದು, ಸರ್ಕಾರ ಈ ಯೋಜನೆಯನ್ನು ಕೈಬಿಟ್ಟು ಮೊದಲಿನಿಂದ ಯೋಜನೆ ಜಾರಿಗೆ ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಪ್ರತಿಯೊಂದು ಮಗುದು ಫೇಸ್ ಕ್ಯಾಪ್ಚರ್ ಮಾಡ್ಬೇಕಾಗುತ್ತೆ. ಆ ಫೇಸ್ ಕ್ಯಾಪ್ಚರ್ ಮಾಡುವಾಗ ಏನೇನೋ ತೊಂದರೆಗಳಾಗುತ್ತೆ ಅಂದ್ರೆ, ಕೆಲವರದ್ದು ಆಧಾರ್ ಕಾರ್ಡ್ ಅಲ್ಲಿ ಫೋನ್ ನಂಬರ್ ಇರೋದಿಲ್ಲ. ಆ ಫೋನ್ ನಂಬರ್ ಇರೋದನ್ನ ಕಳೆದುಕೊಂಡಿರ್ತಾರೆ. ಅಂತ ಟೈಮಲ್ಲಿ ಆ ನಂಬರ್ಗೆ OTP ಹೋಗ್ಬೇಕು. ಫೇಸ್ ಕ್ಯಾಪ್ಚರ್ ಮಾಡುವಾಗ OTP ಅವ್ರು ಹೇಳಿದ್ರೇನೆ ಅದು ಓಪನ್ ಆಗೋದು. ಆ ಕಾರಣದಿಂದ ಅವ್ರದ್ದು ಆಗಲ್ಲ. ಅವ್ರದ್ದಾಗದೇ ಇದ್ರೆ ನಮ್ಗೆ ಇಲ್ಲಿ ಪರ್ಸೆಂಟೇಜ್ ಕೊಡ್ತಾರೆ. ನಮ್ಮ ಇದರಿಂದ ಆಫೀಸಿಂದ ಪರ್ಸೆಂಟೇಜ್ ಕೊಡ್ತಾರೆ. ಈ ಸರ್ಕಲ್ಗೆ ಇಷ್ಟು ಪರ್ಸೆಂಟೇಜ್ ಅಂದ್ಬಿಟ್ಟು ಅಂತ ಪರಿಸ್ಥಿತಿಯಲ್ಲಿ 100% ಆಗ್ಲೇಬೇಕು, ಕಂಪಲ್ಸರಿ ಪರ್ಸೆಂಟೇಜ್ ಇರುತ್ತೆ. ಅದು ಪರ್ಸೆಂಟೇಜ್ ಡೌನ್ ಆಗುತ್ತೆ. ಆವಾಗ ನಮ್ಗೆ ಬೆನ್ನು ಬೀಳ್ತಾರೆ ಅಧಿಕಾರಿಗಳೆಲ್ಲನು. ಅದಕ್ಕೆ ಆ ಫೋನ್ ನಂಬರ್ಗಳು ಅವ್ರು ಕಳ್ಕೊಂಡಿರ್ತಾರೆ. ಇವಾಗ ಅದಕ್ಕೆಲ್ಲ ಅನನುಕೂಲ ಆಗ್ತಾ ಇರೋದಕ್ಕೋಸ್ಕರ ಮತ್ತೆ ನೆಟ್ವರ್ಕ್ ಸಿಗೋದಿಲ್ಲ. ನಾವು ಒಂದೊಂದ್ ಸತಿ ಅವ್ರ ಮನೆಗಳ ಹತ್ರ ಹೋಗಿ ಮಾಡ್ಬೇಕಾಗಿದೆ.
ಸಿಡಿಪಿಒ ಕಚೇರಿ ಸಿಬ್ಬಂದಿ ಪಾರಿಜಾತ ಅವರ ಮೂಲಕ ಸಿಡಿಪಿಒ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಸರ್ಕಾರಕ್ಕೆ ರವಾನಿಸುವಂತೆ ಸೂಚಿಸಿದರು. R Manjunath, CTV news, Gauribidanur.